ನಮಸ್ಕಾರ, ಸಾವಯವ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅನಿತಾ. ನಮ್ಮ ದೇಶ ಈಗ ಜ್ಞಾನ ಆಗಿರ್ಬೋದು, ತಂತ್ರಜ್ಞಾನ ಆಗಿರ್ಬೋದು, ವೈಜ್ಞಾನಿಕತೆ ಆಗಿರ್ಬೋದು, ಹೀಗೆ ಪ್ರತಿಯೊಂದರಲ್ಲೂ ಕೂಡ ಈಗ ಅಭಿವೃದ್ಧಿಯನ್ನ ಕಾಣ್ತಾ ಇದೆ. ಅದೇ ರೀತಿಯಾಗಿ ಕೃಷಿ ಕ್ಷೇತ್ರ ಅಂತ ಬಂದಾಗಲೂ ಕೂಡ ಅಲ್ಲೂ ಕೂಡ ಸಾಕಷ್ಟು ಒಂದಲ್ಲ ಒಂದು ರೀತಿಯಲ್ಲಿ ಅಭಿವೃದ್ಧಿ ಅಭಿವೃದ್ಧಿಯತ್ತ ಈಗ ಸಾಗ್ತಾ ಇದೆ ಅಂತ ಹೇಳ್ಬೋದು. ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಾವು ಹೈಡ್ರೋಪೋನಿಕ್ಸ್ ಕೃಷಿ ಬಗ್ಗೆ ಮಾತನಾಡ್ತಾ ಇದ್ದೀವಿ. ಏನಪ್ಪಾ ಇದು ಹೈಡ್ರೋಪೋನಿಕ್ಸ್ ಅಂದ್ರೆ ಕೆಲವರಿಗೆ ಇದರ ಒಂದು ಪರಿಚಯನೇ ಇಲ್ಲ. ಸೊ ಹಾಗೆ ನೋಡಿದಾಗ ಇದೊಂದು ಮಣ್ಣು ರಹಿತವಾಗಿ ಒಂದು ಜಲದಿಂದ ಅಂದ್ರೆ ನೀರಿನಿಂದ ಮಾಡುವಂತಹ ಕೃಷಿ. ಸೊ ಯಾರು ನನಗೆ ಕೃಷಿ ಭೂಮಿ ಇಲ್ಲ, ನನಗೆ ಕೃಷಿ ಮಾಡೋಕೆ ಇಂಟ್ರೆಸ್ಟ್ ಇದೆ, ಆದರೆ ನನಗೆ ಕೃಷಿ ಭೂಮಿ ಇಲ್ಲ ಅಂತ ಯಾರು ಒಂದು ಚಿಂತೆಯಲ್ಲಿರ್ತಾರೋ ಅಂಥವ್ರು ಕೂಡ ಈ ಒಂದು ಕೃಷಿಯನ್ನ ಮಾಡ್ಕೊಳ್ಳೋದ್ರಿಂದ ಉತ್ತಮವಾದಂತಹ ಒಂದು ಲಾಭಗಳನ್ನ ಪಡಿಬಹುದು ಅಂತ ಹೇಳ್ಬೋದು. ಈ ಒಂದು ಕಾರ್ಯಕ್ರಮದಲ್ಲಿ ಹೈಡ್ರೋಪೋನಿಕ್ಸ್ ಕೃಷಿ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿಯನ್ನ ಕೊಡೋದಕ್ಕೆ ಕಾರ್ಯಕ್ರಮದಲ್ಲಿ ಭಾಗಿಯಿದ್ದಾರೆ ಸಾಯಿಲ್ ಡಾಕ್ಟರ್ ಆದಂತಹ ಚೇತನ್ ಅವರು. ಮೊದಲಿಗೆ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಚೇತನ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you Anita.
ಈಗ ನಾವು ಈ ಒಂದು ಕಾರ್ಯಕ್ರಮದಲ್ಲಿ ಹೈಡ್ರೋಪೋನಿಕ್ಸ್ ಕೃಷಿ ಬಗ್ಗೆ ಮಾತನಾಡ್ತಾ ಇದ್ವಿ. ಎಷ್ಟೋ ಜನಗಳಿಗೆ ಹೈಡ್ರೋಪೋನಿಕ್ಸ್ ಅಂದ್ರೆ ಏನು ಅಂತಾನೆ ಪರಿಚಯ ಇಲ್ಲ. ಅದರಲ್ಲೂ ನಮ್ಮ ದೇಶದಲ್ಲಿ ನೋಡೋದಾದ್ರೆ ಸಾಕಷ್ಟು ಕಡಿಮೆ ಒಂದು ವಿರಳ ಈ ರೀತಿಯಾದಂಥ ಕೃಷಿ ಮಾಡ್ಕೊಳ್ಳೋದು ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ಒಂದು ಹೈಡ್ರೋಪೋನಿಕ್ಸ್ ಕೃಷಿ ಬಗ್ಗೆ ನಾವು ಪರಿಚಯ ಮಾಡ್ಕೊಳ್ಳೋದಾದ್ರೆ ಏನ್ ಹೇಳ್ತೀರಾ, ಹೆಂಗೆ ಅಂತ?
ಎಸ್, ನೋಡಿ, ಇವಾಗ ಸಾಯಿಲ್ ಲೆಸ್ ಕಲ್ಟಿವೇಶನ್ ಅಂತ ಬಂದಾಗ ಮಣ್ಣನ್ನ ಉಪಯೋಗಿಸ್ಕೊಳ್ಳದೇನೆ, ಒಂದು ಮಣ್ಣು ಅಂತಂದ್ರೇನು, ಇದು ಒಂದು ಗ್ರೋಯಿಂಗ್ ಮೀಡಿಯಂ. ಸೊ ಈ ಒಂದು ಸಾಯಿಲ್ಗೆ ಒಂದು ಗ್ರೋಯಿಂಗ್ ಮೀಡಿಯಂ ಆಗಿ ಸಾಯಿಲನ್ನು ಬಳಸದೆ ಮಾಡ್ತಕ್ಕಂಥ ಕೃಷಿಯಲ್ಲಿ ಹಲವಾರು ಬರುತ್ತೆ. ಒಂದು ಹೈಡ್ರೋಪೋನಿಕ್ಸ್, ಈಗಾಗಲೇ ನಾವು ಏನು ಸ್ಟಾರ್ಟ್ ಮಾಡಿದ್ರು ಅವರೊಂದು ಇಂಟ್ರೊಡಕ್ಷನ್ ಅನ್ನು ಕೊಟ್ಟರು ಅವರು, ನೀರನ್ನು ಉಪಯೋಗಿಸ್ಕೊಂಡು ಸಾಯಿಲ್ ಲೆಸ್ ಮೀಡಿಯಂ ಅನ್ನ ಬೆಳೀತಕ್ಕಂಥದ್ದು. ಮತ್ತೆ ಏರೋಪೋನಿಕ್ಸ್ ಅಂತ ಬರುತ್ತೆ. ಏರೋಪೋನಿಕ್ಸ್ ಅಂತಂದ್ರೆ ಗಾಳಿಯಿಂದ ಈ ಒಂದು ನ್ಯೂಟ್ರಿಯೆಂಟ್ಸ್ ಅನ್ನ ಸ್ಪ್ರೇ ಮಾಡಿ ಗಾಳಿಯಿಂದ ನ್ಯೂಟ್ರಿಯೆಂಟ್ಸ್ ಅನ್ನ ಎಕ್ಸ್ಟ್ರಾಕ್ಟ್ ಮಾಡಿ ಬೆಳೀತಕ್ಕಂಥದ್ದು. ಅದ್ರ ಜೊತೆಯಲ್ಲಿ ಅಕ್ವಾಪೋನಿಕ್ಸ್ ಅಂತ ಬರುತ್ತೆ. ಸೊ ಈ ರೀತಿ ಮಣ್ಣನ್ನ ಬಳಸ್ದೇನೆ ಮೀಡಿಯಂ ಆಗಿ ಬೆಳೀತಕ್ಕಂಥ ಮಾಡ್ತಕ್ಕಂಥ ಕೃಷಿ. ಮತ್ತೆ ಇಲ್ಲಿ ಏನನ್ನ ಬಳಸ್ತಾರೆ ಅಂತಂದ್ರೆ nutrient solution along with water. ನೀರಿನಲ್ಲಿ ಪೋಷಕಾಂಶಗಳನ್ನ ಡೈಲ್ಯೂಟ್ ಮಾಡಿ ಒಂದು ಸಾಲ್ಟ್ಸ್, ಇನಾರ್ಗ್ಯಾನಿಕ್ ಸಾಲ್ಟ್ಸ್ ಅನ್ನ ಡಿಸಾಲ್ವ್ ಮಾಡಿ ಅದರ ಮುಖಾಂತರ ಪೋಷಕಾಂಶಗಳನ್ನ ಬೆಳೆಗೆ ಒದಗಿಸಿಕೊಟ್ಟು ಮಾಡ್ತಕ್ಕಂಥ ಕೃಷಿನೇ ಹೈಡ್ರೋಪೋನಿಕ್ಸ್ ಕೃಷಿ. ಈ ಒಂದು ಹೈಡ್ರೋಪೋನಿಕ್ಸ್ ಕೃಷಿ ಅಂತಕ್ಕಂಥದ್ದು ಎಲ್ಲಿ ಪಾಪ್ಯುಲೇಷನ್ ಹೆಚ್ಚಾಗ್ತಾ ಇದೆ ಆದ್ರೆ ಫಲವತ್ತಾಗಿರ್ತಕ್ಕಂಥ ಮಣ್ಣು ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಇದೆ, ಆ ಒಂದು ಪ್ರದೇಶಗಳಲ್ಲಿ ಅತಿ ಹೆಚ್ಚು ಒಂದು ಬೇಡಿಕೆಯನ್ನ, ಆ ಒಂದು ಸಿಗ್ನಿಫಿಕೆನ್ಸ್ ಅನ್ನ ಪಡ್ಕೊಳ್ತಾ ಇರ್ತಕ್ಕಂಥದ್ದು ಈ ಒಂದು ಹೈಡ್ರೋಪೋನಿಕ್ಸ್ ಕೃಷಿ. ಈಗಾಗಲೇ ಬಹಳಷ್ಟು ಡೆವಲಪ್ಡ್ ಕಂಟ್ರೀಸ್ ಅಲ್ಲಿ ಮತ್ತು ಕೆಲವೊಂದು ಡೆವಲಪಿಂಗ್ ಕಂಟ್ರೀಸ್ ಅಲ್ಲೂ ಸಹ ಈ ಒಂದು ಕೃಷಿಯನ್ನ ಅಡಾಪ್ಟ್ ಮಾಡ್ಕೊಳ್ತಾ ಇದ್ದಾರೆ, ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಸಕ್ಸಸ್ಫುಲ್ ಆಗಿ ಕೆಲವೊಂದು ಒಂದು ಈ ಒಂದು ಕ್ರಾಪ್ಸ್ ಅಂತ ಏನ್ ಕರಿತೀವಿ, ಒಂದು ಬೆಳೆಗಳನ್ನ ಬೆಳೀತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ಬೋದು. ಎಸ್ಪೆಷಲಿ ಇದ್ರಲ್ಲಿ ಏನಪ್ಪಾ ಅಂತಂದ್ರೆ ವೆಜಿಟೇಬಲ್ ಕ್ರಾಪ್ಸ್, ಈ ಒಂದು ಟೊಮೆಟೊ ಆಗಿರ್ಬೋದು, ಈ ಒಂದು ಬ್ರೊಕೊಲಿ ಆಗಿರ್ಬೋದು, ಲೀಫಿ ವೆಜಿಟೇಬಲ್ಸ್ ಅಂತಂದ್ರೆ ತರಕಾರಿ, ಒಂದು ಎಲೆ ತರಕಾರಿ ಬೆಳೆಗಳಾಗಿರ್ಬೋದು, ಕ್ಯಾಪ್ಸಿಕಮ್ ಆಗಿರ್ಬೋದು, ಚಿಲ್ಲಿ ಆಗಿರ್ಬೋದು, ಅವುಗಳು, ಮತ್ತೆ ಅರೋಮ್ಯಾಟಿಕ್ ಅಂಡ್ ಮೆಡಿಸಿನಲ್ ಕ್ರಾಪ್ಸ್, ಈ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಆಯುರ್ವೇದಿಕದಲ್ಲಿ ಏನ್ ಬಳಸ್ತೀವಿ ಅದನ್ನ ಆ ಒಂದು ಬೆಳೆಗಳನ್ನು ಬೆಳಿಲಿಕ್ಕೆ, ಮತ್ತು ಅರೋಮ್ಯಾಟಿಕ್ಸ್ ಅಂತಂದ್ರೆ ಸುಗಂಧ ದ್ರವ್ಯದ ಬೆಳೆಗಳಂತ ಏನ್ ಕರಿತೀವಿ ಅವುಗಳನ್ನ ಎಫೆಕ್ಟಿವ್ ಆಗಿ ಬೆಳಿಲಿಕ್ಕೆ, ಲೆಸ್ ಸ್ಪೇಸ್ ಅಂತಂದ್ರೆ ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚು ಇಳುವರಿಯನ್ನ ಪಡಿಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು ಹೈಡ್ರೋಪೋನಿಕ್ಸ್ ಕೃಷಿಯಲ್ಲಿ. ಸೊ ಈ ಒಂದು ಹೈಡ್ರೋಪೋನಿಕ್ ಕೃಷಿಯಲ್ಲಿ ಏನಪ್ಪಾ ಅಂತಂದ್ರೆ ಮಣ್ಣಿನ ಫಲವತ್ತತೆಯನ್ನ ಕ್ಷೀಣಿಸಿ ನಾವೇನ್ ಹೇಳ್ತಾ ಇದೀವಿ, ರಾಸಾಯನಿಕಗಳನ್ನ ಅತಿ ಹೆಚ್ಚು ಬಳಸ್ತಕ್ಕಂಥದ್ದು, ಈ ಒಂದು ರಾಂಗ್ ಪ್ರಾಕ್ಟೀಸಸ್ ಏನೇನ್ ಮಾಡ್ಕೊಂಡ್ ಬಂದಿದ್ರಿ ಅದರಿಂದ ಏನಾಗ್ತಾ ಇದೆ ಅಂತಂದ್ರೆ ಲ್ಯಾಂಡ್ ಒಂದು ಕ್ವಾಲಿಟಿ ಅಂತಕ್ಕಂಥದ್ದು ಕಡಿಮೆ ಆಗ್ತಾ ಇರೋದ್ರಿಂದ ಈ ಎಲ್ಲಾ ವಿಚಾರಗಳ ಕಡೆಗೆ ನಾವು ಗಮನವನ್ನ ಕೊಡ್ಬೇಕಾಗಿ ಬರ್ತಾ ಇದೆ. ಆದ್ರೆ ನಮ್ಮ ಭಾರತ ದೇಶದಲ್ಲಿ ಇದರ ಅಡಾಪ್ಷನ್ ಅಂತಕ್ಕಂಥದ್ದು ಸ್ವಲ್ಪ ಕಡಿಮೆನೆ ಅಂತ ಹೇಳ್ಬೋದು. ಆದ್ರೆ ಬೇರೆ ಕಂಟ್ರೀಸ್ ಅಲ್ಲಿ ಬಹಳಷ್ಟು ಪ್ರಚಲಿತವಾಗಿ ಇದು ಆಲ್ರೆಡಿ ಬೆಳೆದಿದೆ. ಎಸ್ಪೆಷಲಿ ಎಲ್ಲಂತಂದ್ರೆ ಡೆಸರ್ಟ್ ಏರಿಯಾಸ್, ಎಲ್ಲಿ ಮರಳುಗಾಡು ಪ್ರದೇಶಗಳು, ಆ ಮರಳುಗಾಡು ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಕೆಲವೊಂದೆಲ್ಲ ವೆಜಿಟೇಬಲ್ಸ್ನ, ಕೆಲವೊಂದೆಲ್ಲ ಫ್ರೂಟ್ ಕ್ರಾಪ್ಸ್ನ ಬೆಳೆಯೋದಕ್ಕಾಗೋದಿಲ್ಲ, ಕೆಲವೆಲ್ಲ ಗ್ರೀನ್ ಲೀಫಿ ವೆಜಿಟೇಬಲ್ಸ್ ಸಹ ಬೆಳೆಯೋಕ್ಕಾಗೋದಿಲ್ಲ. ಅವ್ರಿಗೆ ಒಂದು ಗುಡ್ ಆಪ್ಷನ್ ಏನಪ್ಪಾ ಅಂತಂದ್ರೆ ಇವುಗಳನ್ನ ಬಳಸ್ಕೊಂಡು ಕೃಷಿಯನ್ನ ಮಾಡ್ತಕ್ಕಂಥದ್ದು. ಸೊ ಈ ರೀತಿಯಾದಂಥ ಕೃಷಿಯನ್ನ ನಮ್ಮಲ್ಲೂ ಸಹ ಈ ಒಂದು ಮೇವಿನ ಬೆಳೆಗಳನ್ನ ಬೆಳಿಲಿಕ್ಕೆ ಬಳಸ್ತಾ ಇದ್ದಾರೆ ಮತ್ತು ಕೆಲವೊಂದು ತರಕಾರಿ ಬೆಳೆಗಳನ್ನ ಬಳಸಲಿಕ್ಕೆ ಬೆಳೆಸಲಿಕ್ಕೆ ಬಳಸ್ತಾ ಇದ್ದಾರೆ. ಇನ್ನು ಹಾಗೆ ಹಲವಾರು ಒಂದು ವೆಜಿಟೇಬಲ್ ಕ್ರಾಪ್ಸ್ ಅನ್ನ ಬೆಳೆಸಲಿಕ್ಕೆ ಬಳಸ್ತಾ ಇದ್ದಾರೆ ಅಂತ ನಾವು ಹೇಳ್ಬೋದು. ಆದ್ರೆ ಈ ಒಂದು ಟಾಪಿಕ್ನ ತಗೊಂಡ್ಬಿಟ್ರೆ ಬಹಳ ಡೀಪ್ ಆಗಿದೆ ಈ ಒಂದು ಟಾಪಿಕ್. ಆದಷ್ಟು ನಾವು ಭಾಗಗಳಾಗಿ ಕ್ರಮೇಣ ಕ್ರಮೇಣ ಮಾಹಿತಿಯನ್ನು ನೀಡ್ತಾ ಹೋಗ್ತೀವಿ. ಸೊ ಬೇಸ್ಡ್ ಆನ್ that ನೀವು ಸಹ ಒಂದು ಮಾಹಿತಿಯನ್ನ, ನಾವು ಇದನ್ನ ಮಾಡಲ್ಲ ಅಥವಾ ನಾವು ಇದನ್ನ ಮಾಡ್ತಾ ಇಲ್ಲ, ನಮ್ಗೆ ಇದ್ರ ಬಗ್ಗೆ ಬೇಕಾಗಿಲ್ಲ ಅಂತಕ್ಕಂಥ ವಿಚಾರ ಇಲ್ಲಿ ಬರೋದಿಲ್ಲ. ಯಾಕಂತಂದ್ರೆ ಇದೊಂದು ಜನರಲ್ ನಾಲೆಜ್ ಆಗಿ ಎಲ್ಲರೂ ತಿಳ್ಕೊಳ್ತಕ್ಕಂಥದ್ದು ಉತ್ತಮ. ಯಾಕಂದ್ರೆ ಇವಾಗಿನ ಫಾರ್ಮಿಂಗ್ ಪ್ರಾಕ್ಟೀಸಸ್ ಎಷ್ಟು ಡೆವಲಪ್ ಆಗಿದೆ, ಏನೇನೆಲ್ಲ ವೈಜ್ಞಾನಿಕ ಪದ್ಧತಿಗಳಿದಾವೆ, ಇದ್ರಲ್ಲಿ ಯಾವ ರೀತಿ ಅಂತ ಹೇಳ್ಬಿಟ್ಟು ನಿಮ್ಮ ಜ್ಞಾನವರ್ಧನೆಗೂ ಕೂಡ ನೀವು ಒಂದು ಕಾರ್ಯಕ್ರಮನ ವೀಕ್ಷಿಸಿ ಇನ್ಫಾರ್ಮೇಶನ್ ಪಡ್ಕೋಬಹುದು ವನಿತಾ.
ಓಕೆ, ಈಗ ಎಷ್ಟೋ ಜನಗಳಿಗೆ ಕೃಷಿ ಮಾಡಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ, ಬಟ್ ಕೃಷಿ ಭೂಮಿ ಇರೋದಿಲ್ಲ ಅಥವಾ ಇನ್ನೂ ಏನೇನೋ ಕಾರಣಗಳಿರುತ್ತೆ. ಅಂಥವ್ರು ಈ ರೀತಿಯಾದಂಥದ್ದು ಈ ಒಂದು ಹೈಡ್ರೋಪೋನಿಕ್ಸ್ ಕೃಷಿಯನ್ನ ಮಾಡ್ಕೊಂಡ್ರೆ ಉತ್ತಮ ಮಾಡ್ಕೊಳ್ಬೋದು, ಆದಾಯವನ್ನು ಪಡೆಯೋಕ್ಕೂ ಕೂಡ ಅದು ಒಂದು ಮಾರ್ಗ ಆಗುತ್ತೆ ಅಂತ ಹೇಳ್ಬೋದು. ಈಗ ನಾವು ತಿಳಿದುಕೊಂಡಿರ್ತಿದ್ವಿ ಅಂದ್ರೆ ಈಗ ಮಣ್ಣಿಲ್ದೆ ಯಾವುದೇ ಒಂದು ಬೆಳೆಯನ್ನ ಬೆಳೆಯೋಕೆ ಸಾಧ್ಯನೇ ಇಲ್ಲಪ್ಪ ಅಂತ ಅನ್ನೋದು ಒಂದು ನಮ್ಮ ಮೈಂಡಲ್ಲಿತ್ತು ಆ ರೀತಿಯಾದಂಥ ಯೋಚನೆಗಳು. ಆದ್ರೆ ಇದು ಬರೀ ನೀರಿನಿಂದಾನೇ ಈ ರೀತಿಯಾದಂಥ ಬೆಳೆಗಳನ್ನ ಬೆಳ್ಕೊಳ್ಬೋದು ಅಂತ ನಾವು ಕೇಳಿದಾಗ ಇದು ಹೇಗೆ ಹುಟ್ಕೊಂತು, ಇದರ ಇತಿಹಾಸ ಏನು ತಿಳ್ಕೊಳ್ಬೇಕನ್ನೋ ಒಂದು ಕ್ಯೂರಿಯಾಸಿಟಿನೂ ಬರುತ್ತೆ, ಕುತೂಹಲನ ಅಲ್ಲಿ ನಮಗೆ ಹುಟ್ಟುತ್ತೆ. ಸೊ ಹಾಗೆ ನೋಡಿದಾಗ ಇದರ ಒಂದು ಇತಿಹಾಸದ ಬಗ್ಗೆ ತಿಳ್ಕೊಳ್ಬೇಕು ಅಂತ ನಾವು ಹೋದಾಗ ಆ, ಈ ಬಗ್ಗೆ ಹೈಡ್ರೋಪೋನಿಕ್ಸ್ ಒಂದು ಹಿಸ್ಟ್ರಿ ಬಗ್ಗೆ ನಾವು ತಿಳಿದುಕೊಳ್ಳೋದಾದ್ರೆ ಹೇಗೆ ಹೇಗೆ ಹುಟ್ಕೊಂತು ಹೆಂಗೆ ಅಂತ.
ಕರೆಕ್ಟ್. ಸೊ ನೋಡಿ, ಸಾಯಿಲ್ ಲೆಸ್ ಕಲ್ಟಿವೇಶನ್ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಅಂತಕ್ಕಂಥದ್ದು ಯಾವಾಗ ಶುರುವಾಯಿತು ಅಂತಂದ್ರೆ ವರ್ಲ್ಡ್ ವಾರ್ ಟೂ,
ಓಕೆ.
ಎರಡನೇ ಮಹಾಯುದ್ಧದ ಈ ಒಂದು ಮಹಾಯುದ್ಧದ ಸಂದರ್ಭದಲ್ಲಿ ಏನಾಯ್ತಂತಂದ್ರೆ, ಇವಾಗ ಸೋಲ್ಜರ್ಸ್ ಎಲ್ಲಾನು ಕೆಲವು ಕಡೆ ಹೋಗ್ಬಿಟ್ಟು ಅವರು ವರ್ಕ್ನ ಮಾಡ್ಬೇಕಾಗುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿರೋಂಗೆ ಯಾವ ರೀತಿಯಾದಂಥ ಪ್ರದೇಶಗಳಂತಂದ್ರೆ ಈ ಒಳಗಡೆ ಎಲ್ಲ ಹೋದಾಗ ಲೈಕ್ ಡೆಸರ್ಟ್ ಏರಿಯಾಸ್ ಆಗಿರ್ಬೋದು, ಅನ್ಫರ್ಟೈಲ್ ಲ್ಯಾಂಡ್ ಅಂತಂದ್ರೆ ಫಲವತ್ತಾಗಿರ್ತಕ್ಕಂಥ ಮಣ್ಣು ಸಿಗದೇ ಇರ್ತಕ್ಕಂಥ ಪ್ರದೇಶದಲ್ಲಾಗಿರ್ಬೋದು, ಗುಡ್ಡಗಾಡು ಪ್ರದೇಶಗಳಲ್ಲಾಗಿರ್ಬೋದು, ಅವ್ರು ಹೋಗಿ ಅಲ್ಲಿ ಅವರು ಸ್ಟೇ ಮಾಡಿ ಅಲ್ಲಿ ಅವರು ಕಲ್ಟಿವೇಶನ್ ಪ್ರಾಕ್ಟೀಸಸ್ ಅನ್ನ ಮಾಡಿಕೊಂಡು ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನ ಬೆಳ್ಕೊಳ್ಳಿಕ್ಕೆ ಅವ್ರಿಗೆ ಅಲ್ಲಿ ಸಾಧ್ಯತೆ ಇಲ್ಲದೆ ಇದ್ದಾಗ ಏನ್ ಮಾಡಿದ್ರು ಅಂತಂದ್ರೆ ಈ ಒಂದು ಹೈಡ್ರೋಪೋನಿಕ್ ಟೆಕ್ನಾಲಜಿಯನ್ನ ಅವರು ಅಡಾಪ್ಟ್ ಮಾಡ್ಕೊಳ್ಳಿಕ್ಕೆ ಶುರು ಮಾಡ್ತಾರೆ.
ಹ್ಮ್
ಸೊ ಇಲ್ಲಿ ಏನಂತಂದ್ರೆ ಈ ಒಂದು ಪದವನ್ನ ಹೈಡ್ರೋಪೋನಿಕ್ಸ್ ಅಂತಕ್ಕಂಥ ತಾಂತ್ರಿಕತೆಯನ್ನ ತಂದಿದ್ದೆ ಡಾಕ್ಟರ್ ಗಿರಿಕ್ ಅಂತೇಳಿ. ಡಾಕ್ಟರ್ ಗಿರಿಕ್ ಅಂತಕ್ಕಂಥವ್ರು ಇವರು ಕ್ಯಾಲಿಫೋರ್ನಿಯಾದಲ್ಲಿ ಒಂದು ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ರು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಿಂದ ಈ ಒಂದು ತಾಂತ್ರಿಕತೆ ಅಂತಕ್ಕಂಥದ್ದು ಬರಲಿಕ್ಕೆ ಶುರುವಾಯಿತು. ಮತ್ತೆ ನಾನು ಈಗಾಗಲೇ ಹೇಳಿದೆ, ಈ ಒಂದು ವರ್ಲ್ಡ್ ವಾರ್ ಟೂ ಸಮಯದಲ್ಲಿ ಏನಾಯ್ತಂತಂದ್ರೆ ಈ ಒಂದು ಸೈನಿಕರಿಗೆ ಏನು ನಿಮ್ಗೆಲ್ರಿಗೂ ಗೊತ್ತು, ವರ್ಲ್ಡ್ ವಾರ್ ಸಮಯದಲ್ಲಿ ಏನಾಯ್ತಂದ್ರೆ ಬಹಳಷ್ಟು ಆಹಾರದ ಒಂದು ಕೊರತೆ ಅಂತಕ್ಕಂಥದ್ದು ಉಂಟಾಯ್ತು, ಬಹಳಷ್ಟು ಜನ ಹಸಿವಿನಿಂದ ಸತ್ರು. ಆದ್ರೆ ಸೈನಿಕರಿಗೆ ಯಾವುದೋ ಒಂದು ರೀತಿಯಲ್ಲಿ ಆಹಾರವನ್ನು ಪೂರೈಸದೇ ಇದ್ರೆ ಇಲ್ಲಿ ಓವರ್ ಆಲ್ ಸಿಸ್ಟಮ್ ಎಲ್ಲಾನು ಕೊಲ್ಯಾಪ್ಸ್ ಆಗುವಂತ ಚಾನ್ಸಸ್ ಇರುತ್ತೆ ಅಂತ ಹೇಳ್ಬಿಟ್ಟು ಈ ಒಂದು ಗಿರಿಕ್ ಅನ್ನೋರು ಏನಿದ್ದಾರೆ ಇವ್ರು ಏನ್ ಮಾಡಿದ್ರು ಅಂತಂದ್ರೆ ಈ ಒಂದು ತಾಂತ್ರಿಕತೆಯನ್ನ ಕಮರ್ಷಿಯಲ್ ಲೆವೆಲ್ಗೆ ಲ್ಯಾಬೊರೇಟರಿಗಳಲ್ಲಿ ಮಾಡ್ತಾ ಇದ್ದಂಥ ಪದ್ಧತಿ ಇದನ್ನ ಪ್ರಾಕ್ಟೀಸ್ ಅಲ್ಲಿ ಇತ್ತು, ಅವಾಗ ಎಕ್ಸ್ಪೆರಿಮೆಂಟ್ ಲೆವೆಲ್ ಅಲ್ಲಿ ಇತ್ತು. ಇವ್ರು ಏನ್ ಮಾಡಿದ್ರು ಅಂತಂದ್ರೆ ಕಮರ್ಷಿಯಲ್ ಆಗಿ ಯಾಕೆ ಮಾಡಬಾರ್ದು, ಒಂದು ಎಕ್ಸ್ಪೆರಿಮೆಂಟ್ ಮಾಡೋಣ ಅಂತೇಳಿ ಮಾಡಿ ಸಕ್ಸಸ್ಫುಲ್ ಆಗ್ತಾರೆ. ಸೊ ಆ ರೀತಿಯಲ್ಲಿ ಏನಾಯ್ತು ಅಂತಂದ್ರೆ ಈ ಒಂದು ಸಾವಿರದ ಒಂಬೈನೂರ ಐವತ್ತರ ಒಂದು ಆ ಒಂದು ಹಂತದಲ್ಲಿ ಆ ಒಂದು ಪೀರಿಯಡ್ ಅಲ್ಲಿ ಏನಾಯ್ತು ಅಂತಂದ್ರೆ ಇದು ಪ್ರಚಲಿತತೆಯನ್ನ ಪಡ್ಕೊಳ್ತು. ಈ ಒಂದು ಫುಡ್ ರಿಕ್ವೈರ್ಮೆಂಟ್ ಏನಿದೆ ಅನ್ಫರ್ಟಿಲೈಸ್ಡ್ ಲ್ಯಾಂಡ್ಸ್ ಅಲ್ಲೂ ಸಹ ಬೆಳಿಲಿಕ್ಕೆ ಇವ್ರಿಗೊಂದು ಏನಂತಾರೆ ಒಂದು ರೀತಿಯಾದಂತ ಒಂದು ರಿಪ್ಲೇಸ್ಮೆಂಟ್ ಸಿಕ್ತು. ಅನ್ಫರ್ಟೈಲ್ ಲ್ಯಾಂಡ್ ಇದ್ರೂನು ಪರವಾಗಿಲ್ಲ, ಲ್ಯಾಂಡ್ ಇಲ್ದೇನೆ ಕಲ್ಟಿವೇಶನ್ ಮಾಡ್ಬೋದು ನ್ಯೂಟ್ರಿಯೆಂಟ್ ಸೊಲ್ಯೂಷನ್ ಇಂದ ಅಂತ ಹೇಳ್ಬಿಟ್ಟು ತೋರಿಸ್ಕೊಡ್ತಾರೆ.
ಅದನ್ನ ಏನ್ ಮಾಡಿದ್ರಂತಂದ್ರೆ ಬಹಳ ದೇಶಗಳು, ಕೆಲವು ದೇಶಗಳು ಏನ್ ಮಾಡ್ತಂತಂದ್ರೆ ಬೇಗ ಬೇಗ ಅಡಾಪ್ಟ್ ಮಾಡ್ಕೊಂಡು ಎನ್ಕ್ಯಾಚ್ ಮಾಡ್ಕೊಂಡು ಅದನ್ನ ಬೆಳೆದು ಈ ಒಂದು ಫೀಲ್ಡ್ ಅಲ್ಲಿ. ಅದ್ಯಾವ್ದಂತಂದ್ರೆ ಈ ಒಂದು ಕಮರ್ಷಿಯಲ್ ಆಗಿ ಮಾಡ್ತಾ ಇರ್ತಕ್ಕಂಥದ್ದು ಅಮೇರಿಕಾ, ಯುರೋಪ್, ಆಫ್ರಿಕಾ ಮತ್ತು ಏಷ್ಯಾ. ಇದು ಈ ಒಂದು ಒಂದು ಹೈಡ್ರೋಪೋನಿಕ್ಸ್ ಯಾವ ರೀತಿ ಉಟ್ಕೊಳ್ತು ಅಂತಕ್ಕಂಥ ಒಂದು ಇತಿಹಾಸ ವನಿತಾ.
ಓಕೆ, ಈಗ ಯಾವುದೋ ಒಂದು ಕೃಷಿ ಇದೆ ಅಂತ ಅಂದಾಗ ಅಥವಾ ಏನೋ ಹೊಸದಾಗಿ ಕೃಷಿಯಲ್ಲಿ ನಾನು ಹೊಸದಾಗಿ ಮಾಡಬೇಕು ಅಂತ ಅಂದಾಗ ಈ ರೀತಿಯಾದಂಥ ಯೋಚನೆಗಳು ಅಂತ ಈಗೀಗ ಏನು ಹೈಡ್ರೋಪೋನಿಕ್ಸ್ ಕೃಷಿ ಇದೆಯೋ, ಇದು ಇನ್ನೂ ರೀತಿಯಾದಂಥ ಒಂದು ಏನು ಮಷಿನ್ಸ್ಗಳಿಂದಾನೇ ಒಂದು ಕಟಾವು ಮಾಡುವಂಥ ಈ ರೀತಿಯಾಗಿ ಇನ್ನು ಹೊಸ ಹೊಸದಾಗಿ ಬರ್ತಾ ಇದೆ ಕೃಷಿಯಲ್ಲಿಯೂ ಕೂಡ. ಸೊ ಹಾಗೆ ಈಗ ಕೆಲವೊಂದು ಪರಿಸ್ ಕೆಲವೊಂದು ಸ್ಥಿತಿಗಳು ಪರಿಸ್ಥಿತಿಗಳು ಯಾವ ಮಟ್ಟಿಗೆ ಒಂದು ಬೆಳವಣಿಗೆಯನ್ನು ತೆಗೆದುಕೊಂಡು ಹೋಗುತ್ತೆ ಅನ್ನೋದಕ್ಕೆ ಈ ಒಂದು ಹೈಡ್ರೋಪೋನಿಕ್ಸ್ ಕೃಷಿ ಕೂಡ ಅಲ್ಲಿ ಒಂದು ಸಾಕ್ಷಿಯಾಗಿದೆ. ಏನು ಒಂದು ವರ್ಲ್ಡ್ ವಾರ್ ನಡೀತಾ ಇರುವಂಥ ಟೈಮ್ ಇತ್ತು, ಅಂಥ ಟೈಮಲ್ಲಿ ಅನಿವಾರ್ಯತೆಯಿಂದ ಈಗ ನಾವು ಕಂಡು ಹಿಡ್ಲೇಬೇಕಾಗಿತ್ತು. ಆಗ ಒಂದು ಬೇಕಾದಂಥ ಅವಶ್ಯಕತೆ ಇರುವಂಥ ಈ ಒಂದು ಕೃಷಿ ಏನು ಹುಟ್ಕೊಂತ ಇದು ಒಂದು ಎಷ್ಟರ ಮಟ್ಟಿಗೆ ಒಂದು ಲಾಭವನ್ನು ಕೊಡ್ತಾ ಇದೆ ಅನ್ನೋದು ಕೂಡ ಇಲ್ಲಿ ನಾವು ತಿಳಿದುಕೊಳ್ಬೇಕಾಗುತ್ತೆ, ಎಷ್ಟರ ಮಟ್ಟಿಗೆ ಅನುಕೂಲಗಳು ಹೇಗೆ ಅಂತ. ಸೊ ಈ ಒಂದು ಹೈಡ್ರೋಪೋನಿಕ್ಸ್ ಕೃಷಿಯಲ್ಲಿ ನಾವು ವಿಧಗಳು ಮತ್ತು ವಿಧಾನಗಳು ಅಂತ ನೋಡಿದಾಗ ಎಷ್ಟೆಲ್ಲ ವಿಧಗಳಿದಾವೆ, ಯಾವೆಲ್ಲ ವಿಧಾನಗಳಲ್ಲಿ ಮಾಡ್ಕೊಳ್ಬೋದು ಅಂತ ನಾವು ತಿಳಿದುಕೊಳ್ಳೋದಾದ್ರೆ, ಇದರ ಒಂದು ವಿಧಾನಗಳ ಬಗ್ಗೆ ನಾವು ತಿಳಿದುಕೊಳ್ಳೋದಾದ್ರೆ ಏನ್ ಹೇಳ್ತೀರಾ ಹೆಂಗೆ ಅಂತ?
Correct. So number one point, soil involvement ಅಂತೂ ಇಲ್ಲಿಲ್ಲ. ಆದರೆ ಎರಡು ವಿಧಗಳು ಬರುತ್ತೆ ಮೇಜರ್ ಆಗಿ ಇದರಲ್ಲಿ. ಒಂದು ಲಿಕ್ವಿಡ್ ಸಿಸ್ಟಮ್, ಮತ್ತೊಂದು ಅಗ್ರಿಗೇಟ್ ಸಿಸ್ಟಮ್. ಲಿಕ್ವಿಡ್ ಸಿಸ್ಟಮ್ ಅಂತಂದ್ರೆ ಆ ಒಂದು ಬೆಳೆಗೆ ಯಾವ ಒಂದು ಬೆಳೆಯನ್ನ ನಾವು ಈ ಒಂದು ಹೈಡ್ರೋಪೋನಿಕ್ ಸಿಸ್ಟಮ್ ಯೂಸ್ ಮಾಡ್ಕೊಂಡು ಬಳಸ್ತೀವಿ, ಅಲ್ಲಿ ಯಾವುದೇ ರೀತಿಯಾದಂಥ ಮೀಡಿಯಂ ಇರೋದಿಲ್ಲ. ಅಂದ್ರೆ ಯಾವುದೇ ರೀತಿಯಾದಂಥ ಈ ಒಂದು ಸಸಿಗಳನ್ನ ಹಿಡ್ಕೊಳ್ಳಿಕ್ಕೆ ಒಂದು ಸಾಲಿಡ್ ಮೀಡಿಯಂ ಇರೋದಿಲ್ಲ. ಬರೀ ಲಿಕ್ವಿಡ್ ಅಲ್ಲೇ ಏನಾಗ್ತದೆ, ಒಂದ್ ರೀತಿ ಫ್ಲೋಟಿಂಗ್ ಹಾಕೊಂಡದು ಬೆಳೀತದೆ. ಅದನ್ನು ಹೋಲ್ಡ್ ಮಾಡ್ಲಿಕ್ಕೆ ಆ ಒಂದು ಸೀಡ್ನಾಗಿರ್ಬೋದು, ಆ ಒಂದು ಪ್ಲಾಂಟ್ನಾಗಿರ್ಬೋದು, ಇವಾಗ ನೀವು ನೋಡ್ತಾ ಇರ್ಬೋದು ಬ್ಯಾಕ್ ಗ್ರೌಂಡ್ ಅಲ್ಲಿ ಏನಾಗಿದೆ, ಅಲ್ಲಿ ಹಾಲೋ ಆಗಿದೆ ಸ್ಪೇಸ್. ಅದರಲ್ಲಿ ಏನಾಗ್ತದೆ, ನೇರವಾಗಿ ಸಸಿಗಳನ್ನ ಜೋತು ಬಿಟ್ಟು ಅದರಲ್ಲಿ ಬೆಳೆಸ್ತಕ್ಕಂಥದ್ದು. ಕೆಲವು ಇನ್ನೊಂದೇನಪ್ಪ ಅಂತಂದ್ರೆ ಅಗ್ರಿಗೇಟ್ ಸಿಸ್ಟಮ್. ಅಗ್ರಿಗೇಟ್ ಸಿಸ್ಟಮ್ ಅಂತಂದ್ರೆ ಇಲ್ಲಿ ಸಾಲಿಡ್ ಮೀಡಿಯಂ ಫಾರ್ ಸಪೋರ್ಟಿಂಗ್. ಆ ಒಂದು ಬೆಳೆ ಅಂತಕ್ಕಂಥದ್ದು, ಆ ಒಂದು ಗಿಡ ಅಂತಕ್ಕಂಥದ್ದು ಬೇರ್ ಬಿಟ್ಕೊಳ್ಳಿಕ್ಕೆ, ಬೆಳಿಲಿಕ್ಕೆ, ಒಂದು ರೀತಿಯಾದಂಥ ಬೇರುಗಳೆಲ್ಲ ಹಿಡಿದಿಟ್ಕೊಳ್ಳಿಕ್ಕೆ ಒಂದು ಸಪೋರ್ಟ್ ಸಿಸ್ಟಮ್ ಇರುತ್ತೆ. ಆ ರೀತಿ ಸಪೋರ್ಟ್ ಸಿಸ್ಟಮ್ ಏನಾದ್ರೂ ಸಾಲಿಡ್ ಮೀಡಿಯಂ ಅದಕ್ಕಿತ್ತು ಅಂತಂದ್ರೆ ಅದು ಅಗ್ರಿಗೇಟ್ ಸಿಸ್ಟಮ್ ಆಗುತ್ತೆ. ಎಲ್ಲಿ ಒಂದು ಸಾಲಿಡ್ ಮೀಡಿಯಂ ಅಂತಕ್ಕಂಥದ್ದನ್ನ ನಾವಲ್ಲಿ ಸಪ್ಲೈ ಮಾಡಲ್ಲ, ಅದು ಲಿಕ್ವಿಡ್ ಸಿಸ್ಟಮ್ ಆಗ್ತದೆ. ಸೊ ಈ ಎರಡು ರೀತಿಯಾದಂಥ ವಿಧಗಳನ್ನ ನಾವಿಲ್ಲಿ ಹೈಡ್ರೋಪೋನಿಕ್ ಸಿಸ್ಟಮ್ ಅಲ್ಲಿ ಕಾಣ್ಬೋದು ವನಿತಾ.
ಓಕೆ, ಈಗ ಬರೀ ನೀರಿನಿಂದಾನೇ ಈ ಒಂದು ಬೆಳೆಯನ್ನ ಬೆಳೆಯುವಂಥದ್ದು ಅಂತ ಅಂದಾಗ ಅಲ್ಲಿ ನಮಗೆ ಹಲವಾರು ಪ್ರಶ್ನೆಗಳು ಹುಟ್ಟುತ್ತೆ, ಹೇಗಪ್ಪ ಹೇಗೆಲ್ಲ ಮಾಡ್ಕೊಳ್ಬೇಕಾಗುತ್ತೆ ಏನು ಅಂತ. ಸೊ ಹಾಗೆ ನೋಡಿದಾಗ ಇದರ ಅನುಕೂಲಗಳು ಎಷ್ಟರ ಮಟ್ಟಿಗೆ ನಮಗೆ ನಮಗೆ ದೊರೆಯುತ್ತೆ, ಹೇಗೆಲ್ಲ ಇದರ ಅನುಕೂಲಗಳಿದಾವೆ ಅಂತ ನಾವು ಅದರ ತಿಳಿದುಕೊಳ್ಳೋದಾದ್ರೆ, ಇದನ್ನ ಈಗ ಕೃಷಿ ಮಾಡಬೇಕು, ಹೈಡ್ರೋಪೋನಿಕ್ಸ್ ಕೃಷಿ ಮಾಡಬೇಕು ಅಂತ ಹೋದಾಗ ಇದರ ಅನುಕೂಲಗಳು ಯಾವ ರೀತಿಯಾಗಿ ತೆಗೆದುಕೊಳ್ಬೋದು, ಯಾವ ರೀತಿಯಾಗಿ ದೊರೆಯುತ್ತೆ ಹೆಂಗೆ ಅಂತ.
ಕರೆಕ್ಟ್. ಈಗಾಗಲೇ ನಾನು ಹೇಳಿದೆ, ಇದು ಶುರುವಾಗಿದ್ದ ಇತಿಹಾಸನೇ ಡೆಸರ್ಟ್ ಏರಿಯಾದಲ್ಲಿ ಎಲ್ಲಿ ಫಲವತ್ತಾದಂಥ ಮಣ್ಣು ಸಿಕ್ಲಿಲ್ಲ ಅಲ್ಲಿ ಶುರುವಾಯ್ತು ಅಂತೇಳಿ.
ಹೌದು.
ನಂಬರ್ ಒನ್ ಪಾಯಿಂಟ್ ಅದೇನೆ, ಯಾವ ಒಂದು ಜಾಗದಲ್ಲಿ ನಾವು ಕೃಷಿಯನ್ನ ಮಾಡಲಿಕ್ಕೆ ನಮಗೆ ಅನುಕೂಲ ಇಲ್ಲ, ನಮ್ಮ ಮಣ್ಣು ಫಲವತ್ತಾಗಿಲ್ಲ, ಇಲ್ಲಿ ಏನ್ ಬೆಳೆನೂ ಬರಲ್ಲ ಅಂತಕ್ಕಂಥವ್ರ ಜನ, ಆ ಒಂದು ರೈತರು ಅವರ ಒಂದು ಫುಡ್ ಸಪ್ಲೈಯನ್ನ, ಆ ಒಂದು ಡಿಮ್ಯಾಂಡ್ಸ್ ಅನ್ನ ಫುಲ್ಫಿಲ್ ಮಾಡಲಿಕ್ಕೆ ಅವ್ರಿಗೆಲ್ಲ ಅವಕಾಶ ಇದೆ. ಒಂದು ಹೈಡ್ರೋಪೋನಿಕ್ಸ್ ಟೆಕ್ನಾಲಜಿನ ಅಡಾಪ್ಟ್ ಮಾಡಿಕೊಂಡ್ರೆ ವಿತೌಟ್ ಸಾಯಿಲ್ ಅವ್ರ ಕಲ್ಟಿವೇಶನ್ ಮಾಡ್ತಕ್ಕಂಥದ್ದು ನಮಗಿಲ್ಲಿ ಅವಕಾಶ ಇದೆ. ಡೆಸರ್ಟ್ ಏರಿಯಾಸಲ್ಲಿ ಕೋಲ್ಡ್ ಕ್ಲೈಮೇಟ್ ರೀಜನ್ಸ್ ಅಂತಂದ್ರೇನು, ವಾತಾವರಣದಲ್ಲಿ ಬಹಳಷ್ಟು ಅತಿವೃಷ್ಟಿ ಮತ್ತು ಅನಾವೃಷ್ಟಿಗಳಿರ್ತಕ್ಕಂಥ ಪ್ರಾಂತ್ಯದಲ್ಲೂ ಸಹ ಎಲ್ಲ ರೀತಿಯಾದಂಥ ಬೆಳೆಗಳನ್ನು ನಾವು ಬೆಳಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇಲ್ಲಿ ಕಲ್ಟಿವೇಶನ್ ಏನ್ ಮಾಡ್ತೀರಿ, ಒಂದು ಹೈಡ್ರೋಪೋನಿಕ್ ಸ್ಟ್ರಕ್ಚರ್ಸ್ ಅಲ್ಲಿ ಫುಲ್ಲು ಮೆಕನೈಸ್ಡ್ ಆಗಿರ್ತದೆ ಮತ್ತು ಅದ್ರ ಜೊತೆಲಿ ಏನಪ್ಪಾ ಅಂತಂದ್ರೆ ಎಲ್ಲನೂ ಆರ್ಟಿಫಿಷಿಯಲ್ ಆಗಿ ಕಂಟ್ರೋಲ್ ಮಾಡ್ತೀವಿ. ಸೂಕ್ತವಾದಂಥ ವಾತಾವರಣ ಕೊಟ್ಟು ಯಾವ ಬೆಳೆಯನ್ನ ಯಾವುದೇ ಒಂದು ಬೇರೆ ಪ್ರಾಂತ್ಯದಲ್ಲೂ ಸಹ ಬೆಳೀಲಿಕ್ಕೆ ನಮ್ಗೆ ಅವಕಾಶ ಇರ್ತಕ್ಕಂಥದ್ದು ಹೈಡ್ರೋಪೋನಿಕ್ಸ್ ಕೃಷಿಯಲ್ಲಿ. ಮತ್ತೆ ಎರಡನೇ ಪಾಯಿಂಟ್ ಏನಂತಂದ್ರೆ complete control of nutrient content, P H and growing environment. ಈಗಾಗಲೇ ಹೇಳಿದೆ, ಫುಲ್ ಎಲ್ಲ ಮೆಕನೈಸ್ಡ್ ಆಗಿರ್ತದೆ, ಇಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇರೋದಿಲ್ಲ, ಯಾವ ಬೆಳೆಯನ್ನ ಯಾವುದೇ ಬೇರೆ ಪ್ರಾಂತ್ಯದಲ್ಲೂ ಸಹ ಬೆಳಿಬೋದು. ಮತ್ತೆ ಅದ್ರ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ ಕಂಪ್ಲೀಟ್ ಕಂಟ್ರೋಲ್ ನಮಗೆ ಪಿ ಎಚ್ ಆಗಿರ್ಬೋದು, ನ್ಯೂಟ್ರಿಯೆಂಟ್ ಸಪ್ಲೈ ಆಗಿರ್ಬೋದು, ಇಷ್ಟೇ ಪ್ರಮಾಣದಲ್ಲಿ ನಾನು ಕೊಟ್ಟರೆ ಸಾಕು, ಇಷ್ಟು ಪ್ರಮಾಣದಲ್ಲಿ ಕೊಟ್ಟರೆ ಅದು ಇಷ್ಟನ್ನು ಬಳಸ್ಕೊಳ್ಳುತ್ತೆ. ಯಾವುದೇ ರೀತಿಯಾದಂಥ ಅತಿವೃಷ್ಟಿ ಅನಾವೃಷ್ಟಿಗಳು, ಡಿಫಿಷಿಯನ್ಸಿ ಆಗಿರ್ಬೋದು, ಟಾಕ್ಸಿಸಿಟಿ ಆಗಿರ್ಬೋದು, ಅದನ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ ನಮಗಿಲ್ಲಿ ಹೈಡ್ರೋಪೋನಿಕ್ಸ್ ಕೃಷಿಯಲ್ಲಿ ಅವಕಾಶ ಇದೆ. ಅದ್ರ ಜೊತೆಯಲ್ಲಿ ನಮ್ಮ ಒಂದು ಸಾಯಿಲ್ ಕಲ್ಟಿವೇಶನ್ಗೆ ಕನ್ವೆನ್ಷನಲ್ ಆಗಿ ನಾವೇನ್ ಮಾಡ್ಕೊಂಡು ಬರ್ತೀರಿ, ಈ ಒಂದು ಕೃಷಿ ಪದ್ಧತಿ ನಾವೇನು ಭೂಮಿಯನ್ನ ಉಳುಮೆ ಮಾಡಿ ಅಲ್ಲಿ ಬೀಜ ನಾಟಿ ಮಾಡಿ ಏನು ನಾರ್ಮಲ್ ಕೃಷಿ ಪದ್ಧತಿ ಏನಿದೆ ಅದಕ್ಕೆ ಕಂಪೇರ್ ಮಾಡಿದ್ರೆ ವಾಟರ್ ರಿಕ್ವೈರ್ಮೆಂಟು ಮತ್ತೆ ಆ ಒಂದು ನ್ಯೂಟ್ರಿಯೆಂಟ್ ರಿಕ್ವೈರ್ಮೆಂಟು ಮತ್ತೆ ಖರ್ಚು, ಅಂದ್ರೆ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ನ ಬಿಟ್ಟು ನಾನು ಹೇಳ್ತಾ ಇರ್ತಕ್ಕಂಥದ್ದು, ಅದೆಲ್ಲ ಏನಾಗ್ತದೆ ಅಂತಂದ್ರೆ ಇಲ್ಲಿ ಕಡಿಮೆ ಇರುತ್ತೆ. ನೀವು ಹಂಡ್ರೆಡ್ ಪರ್ಸೆಂಟ್ ವಾಟರ್ ಏನಾದರೂ ನೀವು ನಾರ್ಮಲ್ ಕೃಷಿಯಲ್ಲಿ ಯೂಸ್ ಮಾಡಿದ್ರೆ ಇಲ್ಲಿ ಬರೀ ಟೆನ್ ಪರ್ಸೆಂಟ್ ವಾಟರ್ ಸಾಕಾಗ್ತದೆ. ಯಾಕಂದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ವಾಟರ್ ಲಾಸೇಜ್ ಅಂತಕ್ಕಂಥದ್ದು ಇರೋದಿಲ್ಲ. ಯಾಕಿದಾಗುತ್ತೆ ಅಂತಂದ್ರೆ ಪೋಷಕಾಂಶಗಳ ವಿಚಾರದಲ್ಲಿ ನೋಡಿದಾಗ ರೀಸೈಕಲಿಂಗ್ ಆಗ್ತದೆ. ಪೋಷಕಾಂಶಗಳು ನೀವು ಬೆಳೆಗೆ ನೀವು ಮಣ್ಣಿಗೆ ಸೇರಿಸಿದ ಮೇಲೆ ಏನಾಯ್ತದು, ರೀಸೈಕಲ್ ಆಗಲ್ಲ ಅದು. ಎಸ್ಪೆಷಲಿ ರಾಸಾಯನಿಕ ಪದ್ಧತಿಯಲ್ಲಿ ಅದು ರೀಸೈಕಲ್ ಆಗಲ್ಲ. ಎಷ್ಟು ಬೇಕೋ ಅಷ್ಟು ಯೂಸ್ ಆಗ್ತದೆ, ಮಿಕ್ಕಿದ್ದೆಲ್ಲ ಲೀಚ್ ಔಟ್ ಆಗ್ತದೆ. ಅಥವಾ ಲೀಚ್ ಔಟ್ ಅಂತಂದ್ರೆ ಅಂತರಾಳಕ್ಕೆ ಕರೆದುಕೊಂಡು ಹೊಟ್ಟೋಗುತ್ತೆ, ಮತ್ತೊಂದೇನಾಗ್ತದೆ ಗಾಳಿಯಲ್ಲಿ ಲಾಸ್ ಆಗುತ್ತೆ. ಆದ್ರೆ ಈ ಪದ್ಧತಿಯಲ್ಲಿ ಹೆಂಗಂತಂದ್ರೆ ಯಾವುದೇ ರೀತಿಯಾದಂಥ ಲಾಸೇಜ್ ಬರೋದಿಲ್ಲ, ಕಂಪ್ಲೀಟ್ ಆಗಿ ಮತ್ತೆ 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 ಹಂಡ್ರೆಡ್ ಪರ್ಸೆಂಟ್ ಯುಟಿಲೈಸ್ ಆಗೋವರೆಗೂ ಆ ಲಿಕ್ವಿಡ್ ಸೊಲ್ಯೂಷನ್ ಅಲ್ಲಿ ಏನಾಗ್ತದೆ ಅಂತಂದ್ರೆ ರೀಸೈಕಲ್ ಮಾಡಿ ಮತ್ತೆ ಮತ್ತೆ ಆ ಒಂದು ಬೇರುಗಳ ವಲಯಕ್ಕೆ ಪೋಷಕಾಂಶಗಳನ್ನ ಬಿಡ್ತಾ ಇರ್ತಾರೆ.
ಸೊ ಇದು ಒಂದು ಇಂಪಾರ್ಟೆಂಟ್ ಪಾಯಿಂಟ್. ಅದ್ರ ಜೊತೆಲಿ ಏನಂತಂದ್ರೆ ನೀವು ನಾರ್ಮಲ್ ಮೆಥಡ್ಗೆ ಕಂಪೇರ್ ಮಾಡಿದ್ರೆ, ಮಣ್ಣಲ್ಲಿ ಬೆಳೀತಕ್ಕಂಥ ಒಂದು ಬೆಳೆಗಳಿಗೆ ಕಂಪೇರ್ ಮಾಡಿದ್ರೆ ಹೈಡ್ರೋಪೋನಿಕ್ ಕೃಷಿಯಲ್ಲಿ ಬೆಳೀತಕ್ಕಂಥ ಬೆಳೆಗಳು ಬಹಳ ಬೇಗ ವೇಗವಾಗಿ ಬೆಳೀತಕ್ಕಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಯಾಕದು? Because ಆ ಒಂದು ಬೇರುಗಳೇನಿರ್ತದೆ, ಆ ಬೇರುಗಳಿಗೆ ಏರ್ ಸರ್ಕ್ಯುಲೇಷನ್ ಅಂತಕ್ಕಂಥದ್ದು, ಎಸ್ಪೆಷಲಿ ಆಕ್ಸಿಜನ್ ಸಪ್ಲೈ ಅಂತಕ್ಕಂಥದ್ದು ಬಹಳ ಚೆನ್ನಾಗಿ ಆಗ್ತಾ ಇರ್ತದೆ. ಇಲ್ಲಿ ಎಲ್ಲಿ ಆಕ್ಸಿಜನ್ ಸಪ್ಲೈ ಅಂತಕ್ಕಂಥದ್ದು ಬೆಳೆಗಳ ಬೇರುಗಳಿಗೆ ಹೆಚ್ಚಾಗ್ತದೆ, ವೇಗವಾದಂಥ ಬೆಳವಣಿಗೆಯನ್ನ ನಾವಿಲ್ಲಿ ಕಾಣ್ಬೋದು. ನಾವ್ ಅದಕ್ಕೆ ಹೇಳೋದು, ನಿಮ್ಮ ಮಣ್ಣು ಮೃದುವಾಗಿದ್ರೆ ಆಕ್ಸಿಜನ್ ಸಪ್ಲೈ ಚೆನ್ನಾಗಾಗುತ್ತೆ, ಬೆಳೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಿ ಲೂಸ್ ಆಗಿರೋದ್ರಿಂದ ಮೀಡಿಯಾ ಏನಾಗ್ತದೆ ಅಂತಂದ್ರೆ ಆಕ್ಸಿಜನ್ ಚೆನ್ನಾಗಿ ಸಪ್ಲೈ ಆಗ್ತದೆ, ವೇಗವಾಗಿ ಬೆಳೆಗಳಂತಕ್ಕಂಥದ್ದು ಬೆಳೆದು ಬರುತ್ತೆ. ಅದ್ರ ಜೊತೆಯಲ್ಲಿ ನೀವು ಸಾಮಾನ್ಯವಾಗಿ ಮಣ್ಣಲ್ಲಿ ಬೆಳಿಬೇಕಂತಂದ್ರೆ ಏನ್ ಪ್ರಾಬ್ಲಮ್ ಇಲ್ಲಿ? ಮಣ್ಣಲ್ಲಿ ಬೆಳಿಬೇಕಾದ್ರೆ ಇನ್ಸೆಕ್ಟ್ಸ್, ಸಾಯಿಲ್ ಬಾರ್ನ್ ಇನ್ಸೆಕ್ಟ್ಸ್ ಆಗಿರ್ಬೋದು, ಮಣ್ಣಿಂದ ಬರ್ತಕ್ಕಂಥ ರೋಗಾಣುಗಳು, ಕೀಟಾಣುಗಳು, ನೆಮಟೋಡ್ಗಳು ಅಂದ್ರೆ ಜಂತುಳುಗಳು, ಇದೆಲ್ಲದ್ರ ಪ್ರಾಬ್ಲಮ್ ಇಲ್ಲಿತ್ತು. ಆದ್ರೆ ಇಲ್ಲೇನಾಗ್ತದೆ, ಆ ಒಂದು ಪ್ರಾಬ್ಲಮ್ಗಳಿಲ್ಲಿ ಇರೋದಿಲ್ಲ ಅಥವಾ ಬಹಳ ನೆಗ್ಲಿಜಬಲ್ ಆಗಿರುತ್ತೆ ಇದ್ರೂ ಸಹನೂ. ಒಂದ್ ವೇಳೆ ಸೀಡ್ಲಿಂಗ್ಸ್ ಜೊತೆಲಿ ಏನಾದ್ರು ಬಂದ್ರೆ ಬಂತು, ಅಥವಾ ಇಲ್ಲಿ ಏನಾಗ್ತದೆ ಅಂದ್ರೆ ಆ ಒಂದು ಪ್ರಾಬ್ಲಮ್ಸ್ ಅಂತಕ್ಕಂಥದ್ದು ಬಹಳ ಕಡಿಮೆ. ಯಾಕಂದ್ರೆ ಅವುಗಳಿಗೆ ಬೆಳಿಲಿಕ್ಕೆ ಮೀಡಿಯಾ ಬೇಕು. ಆ ಒಂದು ಮೀಡಿಯಾ ಅಂತಕ್ಕಂಥದ್ದು ಇಲ್ಲಿ ಸಾಯಿಲ್ ಅಂತಕ್ಕಂಥದ್ದು ಎಲಿಮಿನೇಟ್ ಆಗಿರೋದ್ರಿಂದ ಆ ಒಂದು ಪ್ರಾಬ್ಲಮ್ಸ್ ಇಲ್ಲಿ ಕಡಿಮೆ. ಇನ್ನು ಇಳುವರಿಯ ವಿಚಾರದಲ್ಲಿ ನೋಡಿದಾಗ ಒಂದ್ ಎಕರೆಯಲ್ಲಿ ಏನ್ ನೀವು ನಾರ್ಮಲ್ ಆಗಿ ಸಾಯಿಲ್ ಕಲ್ಟಿವೇಶನ್ ಅಲ್ಲಿ ತಗೊಳ್ತೀರಿ, ಅದನ್ನ ಇಲ್ಲಿ ಟೆನ್ ಪರ್ಸೆಂಟ್ ಏರಿಯಾದಲ್ಲೇ ತಗೊಳ್ಲಿಕ್ಕೆ ನಮ್ಗೆ ಇಲ್ಲಿ ಅವಕಾಶ ಇದೆ. ಈ ಒಂದು ಈಲ್ಡ್ ಅಂತಕ್ಕಂಥದ್ದು ಇಲ್ಲಿ ಹೆಚ್ಚು ಬರುತ್ತೆ. ಅದ್ರ ಜೊತೆಲಿ ನೀವು ಇಲ್ಲಿ ಬ್ಯಾಕ್ ಗ್ರೌಂಡ್ ಅಲ್ಲಿ ನೋಡ್ತಾ ಇರ್ಬೋದು ಹೆಂಗ್ ಮಾಡ್ತಾ ಇದಾರೆ, ಮಲ್ಟಿ ಲೇಯರ್ಸ್ ಮಾಡ್ತಾ ಇದಾರೆ ಇಲ್ಲಿ. ಅಂದ್ರೆ ಈ ಒಂದು ಬಹುಮಹಡಿ ಪದ್ಧತಿ ಅಂತ ಏನ್ ಕರಿತೀರಿ ಆ ತರ ಬರ್ತದೆ ಇಲ್ಲಿ. ಒಂದ್ ಲೇಯರ್ ಅಲ್ಲಿ ನೀವು ಸಾಯಿಲ್ ಅಲ್ಲಿ ಫಾರ್ಮಿಂಗ್ ಮಾಡೋದಾದ್ರೆ ಮಲ್ಟಿಪಲ್ ಲೇಯರ್ಸ್, ಅಲ್ಲೇನಾಯ್ತು ವರ್ಟಿಕಲ್ ಸ್ಪೇಸ್ ಅಂತ ಕರಿತೀರಿ. ಇದು ಪ್ಯಾರಲಲ್ ಸ್ಪೇಸು, ಇದು ವರ್ಟಿಕಲ್ ಸ್ಪೇಸು. ವರ್ಟಿಕಲ್ ಸ್ಪೇಸು ಸಹ ಯುಟಿಲೈಸ್ ಆಗೋದ್ರಿಂದ ಕಡಿಮೆ ಏರಿಯಾದಲ್ಲಿ ಜಾಸ್ತಿ ಇಳುವರಿಯನ್ನ ಪಡಲಿಕ್ಕೆ ನಮಗಿಲ್ಲಿ ಅವಕಾಶ ಇದೆ. ಅದ್ರ ಜೊತೆಲಿ ಏನಂತಂದ್ರೆ ಲೇಬರ್ ಇನ್ವಾಲ್ವ್ಮೆಂಟ್, ಕಳೆ ತೆಗೆಯೋಷ್ಟಿಲ್ಲ, ಅಥವಾ ಬೇರೆ ಯಾವುದೇ ಇಂಟರ್ಕಲ್ಚರಲ್ ಆಪರೇಷನ್ಸ್, ಮಣ್ಣು ಲೂಸ್ ಮಾಡೋದಂತ ಹೇಳ್ತಾರೆ, ಬದ ಕಟ್ಟೋದಂತ ಹೇಳ್ತಾರೆ, ಏನೋ ಬಹಳಷ್ಟು ಪ್ರಾಕ್ಟೀಸಸ್ ಆ ಥರ ಹೇಳ್ತಾ ಹೋದ್ರೆ ಆ ಎಲ್ಲಾ ಪ್ರಾಕ್ಟೀಸಸ್ಗೂ ಇಲ್ಲಿ ನಿಮ್ಗೆ ಸೇವಿಂಗ್ಸ್ ಆಯ್ತು. ಅವೆಲ್ಲ ಇಲ್ಲಿ ಮಾಡೋದು ಬೇಕಿಲ್ಲ, ಯಾಕಂದ್ರೆ ಇದು ಸಾಯಿಲ್ಲೆಸ್ ಕಲ್ಟಿವೇಶನ್. ಅದರಿಂದ ಏನಾಯ್ತು, ಲೇಬರ್ ಅಂತಕ್ಕಂಥ ಕಾಸ್ಟು ಕಡಿಮೆ ಆಯ್ತು. ಮತ್ತೆ ನಾವು ಸಾಮಾನ್ಯವಾಗಿ ಹೇಳ್ತಾ ಇರ್ತೀವಿ, ಬೆಳೆ ಆವರ್ತನೆ ಮಾಡಿ, ಭೂಮಿಗೆ ರೆಸ್ಟ್ ಕೊಡಿ, ಎಲ್ಲದ್ರ ಬಗ್ಗೆ ಪ್ರೋಗ್ರಾಮ್ಸ್ ಮಾಡಿದೆ. ದಯವಿಟ್ಟು ಯಾರನ್ನ ನೋಡಿಲ್ಲ ಅಂತಂದ್ರೆ ಅದೆಲ್ಲ ಪ್ರೋಗ್ರಾಮ್ಸ್ ನೋಡಿ, ಬಹಳ ವ್ಯಾಲ್ಯೂಯಬಲ್ ಅಂಡ್ ಇನ್ಫಾರ್ಮೇಟಿವ್ ಪ್ರೋಗ್ರಾಮ್ ಅದೆಲ್ಲ. ಬಹಳ ಒಳ್ಳೆ ರೆಸ್ಪಾನ್ಸು ಸಹ ಬಹಳ ಜನ ರೈತರು ಕೊಟ್ಟಿದ್ದಾರೆ, ಉಪಯುಕ್ತವಾಗಿದೆ ಅಂತೇಳಿ. ಸೊ ಆ ರೀತಿಯಾದಂಥ ಬೆಳೆ ಆವರ್ತನೆ ಮತ್ತು ಈ ಒಂದು ಭೂಮಿಗೆ ರೆಸ್ಟ್ ಕೊಡಿ ಅಂತ ಏನ್ ಹೇಳ್ತೀವಿ, ಅದಕ್ಕೆ ಇಲ್ಲಿ ಯಾವುದೇ ರೀತಿಯಾದಂಥ ಅವಕಾಶ ಇಲ್ಲ. ಆ ರೀತಿ ಮಾಡೋದು ಬೇಕಿಲ್ಲ. ಯಾಕಂದ್ರೆ ನ್ಯೂಟ್ರಿಯೆಂಟ್ ಸೊಲ್ಯೂಷನ್ ರೀಸೈಕಲ್ ಆಗ್ತದೆ. ಒಂದು ಬೆಳೆ ಆಗಿದ್ದಾದ್ಮೇಲೆ ಆ ನ್ಯೂಟ್ರಿಯೆಂಟ್ ಸೊಲ್ಯೂಷನ್ ಏನ್ ಮಾಡ್ತೀವಿ ಅಂತಂದ್ರೆ ಕಂಪ್ಲೀಟ್ ಆಗಿ ಹೊರಗಡೆ ತೆಗೆದು ಮತ್ತೆ ನ್ಯೂಟ್ರಿಯೆಂಟ್ ಸೊಲ್ಯೂಷನ್ ರೀಲೋಡ್ ಮಾಡ್ತಕ್ಕಂಥದ್ದು ಇಲ್ಲಿ ನಡೀತದೆ. ಅದರಿಂದ ನಿಮಗೆ ಈ ಒಂದು ಪ್ರಾಕ್ಟೀಸಸ್ ಮಾಡುವಂಥ ಅವಶ್ಯಕತೆ ಇಲ್ಲಿ ಬರೋದಿಲ್ಲ. ಅದ್ರ ಜೊತೆಲಿ ಟ್ರಾನ್ಸ್ಪ್ಲಾಂಟೇಶನ್ ಶಾಕ್ is reduced. ಏನು ಟ್ರಾನ್ಸ್ಪ್ಲಾಂಟೇಶನ್ ಶಾಕ್ ಅಂತಂದ್ರೆ, ಇವಾಗ ಸಾಮಾನ್ಯವಾಗಿ ಸಸಿ ಮಡಿಯಿಂದ ನರ್ಸರಿಗಳಿಂದ ತಗೊಂಡೋಗಿ ನಾವು ಮುಖ್ಯ ಭೂಮಿಗೆ ಏನಾದ್ರೂ ಸೀಡ್ಲಿಂಗ್ಸ್ ಹಾಕ್ಬಿಟ್ರೆ ಅಲ್ಲೇನಾಗ್ತದೆ, ಅದು ಸಡನ್ ಆಗಿ ಅಡ್ಜಸ್ಟ್ ಆಗೋದಿಲ್ಲ. ಅಲ್ಲೇನಾಗ್ತದೆ, ಕೆಲವು ಸಲ ಲಾಸ್ ಬರುತ್ತೆ, ಕೆಲವೊಂದು ಸಸಿಗಳು ಒಣಗ್ತವೆ, ವೀಕ್ ಆಗ್ತವೆ. ಆದ್ರೆ ಇಲ್ಲಿ ಆ ರೀತಿಯಾದಂಥ ಪ್ರಾಬ್ಲಮ್ ಬರೋದಿಲ್ಲ. ಯಾಕಂದ್ರೆ ಕಂಪ್ಲೀಟ್ ಆಗಿ ಪ್ರೊಟೆಕ್ಟೆಡ್ ಕಲ್ಟಿವೇಶನ್ ಅಲ್ಲಿ ನೀವು ನಾಡ್ ಮಾಡೋದ್ರಿಂದ, ಈ ಒಂದು ಕೃಷಿಯನ್ನು ಪ್ರೊಟೆಕ್ಟೆಡ್ ಕಲ್ಟಿವೇಶನ್ ಅಲ್ಲಿ ಮಾಡೋದ್ರಿಂದ ಯಾವುದೇ ರೀತಿಯಂತ ಶಾಕ್ಗೆ ಗುರಿ ಆಗ್ತಕ್ಕಂಥದ್ದು ಇಲ್ಲಿ ನಡೆಯೋದಿಲ್ಲ. ಅದ್ರ ಜೊತೆಯಲ್ಲಿ ಮತ್ತೊಂದೇನಂತಂದ್ರೆ, ಈ ಎಲ್ಲಾ ವಿಚಾರಗಳನ್ನ ಗಮನಿಸ್ಕೊಳ್ಳೋದ್ರಿಂದ ಓವರ್ ಆಲ್ ಆಗಿ ಏನ್ ಇವಾಗ ಹೇಳ್ತಾರೆ, ಪಾಪ್ಯುಲೇಷನ್ ಇನ್ಕ್ರೀಸ್ ಆಗ್ತಾ ಇದೆ, ಎಲ್ಲರಿಗೂ ಫುಡ್ ಸಪ್ಲೈ ಅಂತಕ್ಕಂಥದ್ದು ಸಾಲ್ತಾ ಇಲ್ಲ ಅಂತೇಳಿ. ಅದರಿಂದ ಫಾರ್ಮ್ ಮೆಕನೈಸೇಷನ್ ಅಂತಕ್ಕಂಥದ್ದು, ಅಗ್ರಿಕಲ್ಚರ್ ಇಂಜಿನಿಯರಿಂಗ್ ಅಂತಕ್ಕಂಥದ್ದು ಬಹಳಷ್ಟು ರೋಲ್ನ ಪ್ಲೇ ಮಾಡ್ತದೆ. ಸೊ ಈ ಒಂದು ರಿಕ್ವೈರ್ಮೆಂಟ್ ಅನ್ನ, ಫುಡ್ ನೆಸೆಸಿಟಿಯನ್ನ ಫುಲ್ಫಿಲ್ ಮಾಡಲಿಕ್ಕೆ, ಮತ್ತೆ ಇದನ್ನ ನೀವು ಫಾಡರ್ಗೆ ಬಳಸ್ಬೋದು, ಮೇವುಗಳನ್ನು ಬೆಳೀಲಿಕ್ಕೆ ಬಳಸ್ಬೋದು. ಅದ್ರ ಬಗ್ಗೆನೇ ನಾವು ಒಂದು ಕಾರ್ಯಕ್ರಮ ಮಾಡಿ ಡೀಟೇಲ್ಸ್ ಕೊಡ್ತೀವಿ. ಅದ್ರ ಜೊತೆಯಲ್ಲಿ ಈ ಒಂದು ಕಿಚನ್ ಗಾರ್ಡನ್, ಕೈ ತೋಟಗಳನ್ನು ಮಾಡ್ಕೊಳ್ತಕ್ಕಂಥದ್ದು, ನಿಮ್ಮ ಟೆರೆಸ್ ಮೇಲೆ ಮಾಡ್ಕೊಳ್ತಕ್ಕಂಥದ್ದು, ಖಾಲಿ ಜಾಗ ಇದ್ರೆ, ಸ್ಮಾಲ್ ಏರಿಯಾ ಇದ್ರೆ ಅಲ್ಲಿ ಮಾಡ್ಕೊಳ್ತಕ್ಕಂಥದ್ದು, ಆ ಥರ ಎಲ್ಲ ನೀವು ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನೀವು ಬೆಳೀತಕ್ಕಂಥ, ಅಂದ್ರೆ ನಿಮ್ಮ ಸೇವನೆಗೆ ಬೇಕಾಗಿರ್ತಕ್ಕಂಥ ಪದಾರ್ಥಗಳನ್ನ ನೀವೇ ಬೆಳ್ಕೊಳ್ಳಿಕ್ಕೆ ಇಲ್ಲಿ ಅವಕಾಶ ಇರ್ತಕ್ಕಂಥದ್ದು. ಸೊ ಡಿಮ್ಯಾಂಡ್ ಎಷ್ಟಿದೆ ಅಷ್ಟು ಡಿಮ್ಯಾಂಡ್ನ ಫುಲ್ಫಿಲ್ ಮಾಡ್ಬೇಕಂತಂದ್ರೆ ಈ ರೀತಿಯಾದಂಥ ಮೆಥಡಾಲಜೀಸ್ ಅನ್ನ ನಾವು ಅಡಾಪ್ಟ್ ಮಾಡ್ಕೊಬೇಕಾಗುತ್ತೆ. ಅದರ್ವೈಸ್ ಫುಡ್ ಡಿಮ್ಯಾಂಡ್ ಹೆಚ್ಚಿರ್ತದೆ, ಪ್ರೊಡಕ್ಷನ್ ಅಂತಕ್ಕಂಥದ್ದು ಕಡಿಮೆ ಇರುತ್ತೆ. ವನಿತಾ,
ಓಕೆ, ಈಗ ಒಂದು ಜಾಸ್ತಿ ಮೇಂಟೆನೆನ್ಸ್ ಅಂತ ಅನ್ನೋದು ಈ ಒಂದು ಹೈಡ್ರೋಪೋನಿಕ್ಸ್ ಕೃಷಿಯಲ್ಲಿ ಬರೋದಿಲ್ಲ ಅಷ್ಟಾಗಿ. ಅಂದರೆ ಈಗ ನಾವು ಕೃಷಿ ಭೂಮಿಗೆ ತೋರಿಸುವಂಥ ಕಾಳಜಿ ಆಗಿರ್ಬೋದು, ಅಲ್ಲಿ ಮಾಡುವಂಥ ಮೇಂಟೆನೆನ್ಸ್ಗಳನ್ನ ನೋಡ್ಕೊಂಡಾಗ ಇದರಲ್ಲಿ ಸ್ವಲ್ಪ ಕಡಿಮೆ ಆಗಿ ಬರುತ್ತೆ ಅಂತ ಹೇಳ್ಬೋದು. ಅಂದರೆ ಯಾರಿಗೆ ಒಂದು ಕೃಷಿ ಮಾಡೋಕ್ಕೆ ಇಂಟ್ರೆಸ್ಟ್ ಇದೆಯೋ ಅವರಿಗೆ ಕೃಷಿ ಭೂಮಿ ಇಲ್ವೋ, ಇನ್ನು ಕ ಯಾರಿಗೆ ಒಂದು ಕೃಷಿ ಭೂಮಿಯಲ್ಲಿ ಸಾಕಷ್ಟು ಒಂದು ತೊಂದರೆಗಳೇನು, ಬರಡು ಭೂಮಿ ಆಗಿರ್ಬೋದು, ಏನೇನೋ ಹಲವಾರು ರೀತಿಯಾದಂಥ ಕಾರಣಗಳಿರುತ್ತೋ ಅಂಥವ್ರು ಇದನ್ನ ಮಾಡ್ಕೊಳ್ಳೋಕೆ ಅನುಕೂಲವಾಗಿದೆ. ಯಾರಿಗೆ ಒಂದು ಕೃಷಿ ಭೂಮಿ ಇದೆ, ಫಲವತ್ತತೆ ಆದಂಥ ಕೃಷಿ ಭೂಮಿ ಇದೆಯೋ ಅವರು ಕೃಷಿ ಭೂಮಿಯಲ್ಲಿಯೇ ನೀವು ಬೆಳೆಗಳನ್ನ ಬೆಳ್ಕೊಳ್ಳಿ, ಅದನ್ನ ವೇಸ್ಟ್ ಮಾಡಕ್ ಹೋಗ್ಬೇಡಿ ಅಂತ ಹೇಳ್ಬೋದು. ಇನ್ನು ಇಷ್ಟೆಲ್ಲ ಅಡ್ವಾಂಟೇಜಸ್ಗಳು ಇದಾವೆ ಒಂದು ಈ ಒಂದು ಹೈಡ್ರೋಪೋನಿಕ್ಸ್ ಕೃಷಿಯನ್ನ ಮಾಡ್ಕೊಂಡಾಗ ಇಷ್ಟೆಲ್ಲ ಅನುಕೂಲಗಳನ್ನ ನಾವು ನೋಡ್ಬೋದು. ಇನ್ನು ಇದರಿಂದ ಏನಾದರೂ ಅನಾನುಕೂಲಗಳಿದೆಯಾ ಅಂತ ನಾವು ಯೋಚನೆ ಮಾಡೋದಾದ್ರೆ, ಅಂದ್ರೆ ಏನಾದರೂ ಅನಾನುಕೂಲಗಳಿಂದ ಏನಾದರೂ ಒಂದು ತೊಂದರೆ ಆಗುವಂಥದ್ದು ಇದೆಯಾ ಹೇಗೆ, ಇದ್ರ ಬಗ್ಗೆ ಎಲ್ಲ ನಾವು ಅಲ್ಲಿ ಯೋಚನೆ ಮಾಡ್ಕೊಂಡು ನೋಡೋದಾದ್ರೆ ಅನಾನುಕೂಲಗಳು ಅಂತ ನೋಡೋದಾದ್ರೆ ಅಲ್ಲಿ ಯಾವೆಲ್ಲ ಬರುತ್ತೆ, ಹೇಗಿರುತ್ತೆ ಅಂತ.
ಕರೆಕ್ಟ್. ಯಾವುದೇ ಒಂದು ತಾಂತ್ರಿಕತೆ ಆಗಿರ್ಬೋದು, ನಾವೆರಡೂ ವಿಚಾರಗಳನ್ನ ನಾವು ಯೋಚನೆ ಮಾಡಬೇಕಾಗುತ್ತೆ. ಒಂದು ಅಡ್ವಾಂಟೇಜ್ ಆದ್ರೆ ಮತ್ತೊಂದು ಡಿಸ್ವಾನ್ ಡಿಸ್ಅಡ್ವಾಂಟೇಜ್.
ಓಕೆ,
ಸೊ ಇಲ್ಲಿ ಒಂದು ರೀತಿಯಾದಂಥ ಡಿಸ್ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಇನಿಷಿಯಲ್ ಕಾಸ್ಟ್.
ಹ್ಮ್ ಹ್ಮ್
ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನೀವು ಸಾಯಿಲ್ ಕಲ್ಟಿವೇಶನ್ ಏನು ಮಾಡ್ತೀರಿ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದಾಗ ಇನಿಷಿಯಲ್ ಕಾಸ್ಟ್ ಅಂತಕ್ಕಂಥದ್ದು ಬಹಳ ಹೆಚ್ಚಿರ್ತದೆ. ಇನ್ವೆಸ್ಟ್ಮೆಂಟ್ನ ಮಾಡ್ಕೊಬೇಕಾಗುತ್ತೆ. ಫರ್ದರ್ ನಿಮ್ಗೆ ಅದರಿಂದ ಆಗೋ ಲಾಭಗಳು ಹೆಚ್ಚೇ ಇರ್ಬೋದು, ಲಾಭಗಳ ಬಗ್ಗೆ ಮಾತಾಡಿದ್ರೆ, ಆದರೆ ಇನಿಷಿಯಲ್ ಇನ್ವೆಸ್ಟ್ಮೆಂಟ್ ಅಂತಕ್ಕಂಥದ್ದು ಇಲ್ಲಿ ಏನಿದೆ ಇದು ಹೆಚ್ಚಿರುತ್ತೆ. ಅದರಿಂದ ಏನಾಗ್ತದೆ ಅಂದರೆ ಡೆವಲಪ್ಡ್ ಕಂಟ್ರೀಸಲ್ಲಿ ಮತ್ತು ಡೆವಲಪಿಂಗ್ ಕಂಟ್ರೀಸಲ್ಲಿ ಲಾರ್ಜ್ ಫಾರ್ಮರ್ಸ್ ಏನಿದ್ದಾರೆ, ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ ಪಾಯಿಂಟು, ಇದನ್ನೆಲ್ಲ ಆಪರೇಟ್ ಮಾಡಲಿಕ್ಕೆ ಯಾವುದೇ ರೀತಿಯಾದಂಥ ಒಂದು ರೀತಿಯಾದಂಥ ಡಿಸ್ಟರ್ಬೆನ್ಸಸ್ ಆಗದೆ ಸಿಸ್ಟಮಲ್ಲಿ ನಾವು ಮಾಡ್ಬೇಕಂತಂದ್ರೆ ಸ್ಕಿಲ್ ಅಂಡ್ ನಾಲೆಜ್, ಸ್ಕಿಲ್ ಬೇಕು, ತಾಂತ್ರಿಕ ವ್ಯಕ್ತಿಗಳು ಬೇಕು. ಇಲ್ಲಿ ಮೆಕನೈಸೇಷನ್ ಎಲ್ಲ ಬಳಸ್ಬೇಕಂತಂದ್ರೆ ಏನ್ ಮಾಡ್ಬೇಕಂತಂದ್ರೆ ಆದ ರೀತಿಯಾಗಿ ಆ ಒಂದು ಆಪರೇಷನ್ಸ್ನೆಲ್ಲ ತಿಳ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಬೇಕು. ಇವಾಗ ಸಾಮಾನ್ಯವಾಗಿ ನೀವು ಕಳೆ ತೆಗೆಯೋದಾ, ಆ ಯಾರೋ ಲೇಬರ್ಸ್ನ ಕರೆದ್ರಿ, ಲೋಕಲ್ ಲೇಬರ್ಸ್ನ, ಅವ್ರು ಕೆಲಸ ಮಾಡ್ತಾರೆ, ಮುಗೀತು. ಅದಕ್ಕೆ ಯಾವುದೇ ರೀತಿಯಂತ ಸ್ಪೆಷಲ್ ಸ್ಕಿಲ್ ಬೇಕಿಲ್ಲ ಆ ಆಪರೇಷನ್ಸ್ ಅಲ್ಲಿ. ಬಟ್ ಇಲ್ಲಿ ಸ್ವಲ್ಪ ಏರುಪೇರಾದರೂ ಸಹನೂ ಅಲ್ಲಿ ಬಹಳಷ್ಟು ಡ್ಯಾಮೇಜ್ ಆಗ್ತಕ್ಕಂಥ ಚಾನ್ಸಸ್ ನಮ್ಗಿಲ್ಲಿ ಇದೆ. ಅದರಿಂದ ಸ್ಕಿಲ್ ಅಂತಕ್ಕಂಥದ್ದು ಅಕ್ವೈರ್ ಆಗ್ತಕ್ಕಂಥ ಲೇಬರ್ಸೇ ನಮ್ಗಿಲ್ಲಿ ಬೇಕಾಗಿರೋದ್ರಿಂದ ಅದು ಒಂದು ಅನಾನುಕೂಲ. ಅವರುಗಳ ಒಂದು ಕೊರತೆ ಅಂತಕ್ಕಂಥದ್ದು ಸಹ ನಮ್ಗಿಲ್ಲಿ ಇದೆ ಅಂತಕ್ಕಂಥದ್ದು ನಾವು ಒಪ್ಕೊಳ್ಬೇಕಾಗಿರ್ತಕ್ಕಂಥ ವಿಚಾರ. ಅದ್ರ ಜೊತೆಯಲ್ಲಿ ಏನಪ್ಪಾ ಅಂತಂದ್ರೆ ಇನ್ನೊಂದು ಡಿಸ್ಅಡ್ವಾಂಟೇಜು, ಇಲ್ಲಿ ಒಂದ್ ವೇಳೆ ಏನಾದ್ರೂ ಸೀಡ್ಲಿಂಗ್ಸ್ ಜೊತೆಯಲ್ಲಿ ಅಂದ್ರೆ ನರ್ಸರಿ ಸಸಿಗಳ ಜೊತೆಯಲ್ಲಿ ಏನಾದ್ರೂ ಯಾವ್ದಾದ್ರೂ ಒಂದು ಫಿಸೇರಿಯಂ, ರೈಸೋಕ್ಟೋನಿಯಾ ಅಥವಾ ವರ್ಟಿಸಿಲಿಯಂ ಅಥವಾ ಯಾವ್ದಾದ್ರೂ ಮಣ್ಣಿನಿಂದ ಬರ್ತಕ್ಕಂಥ ಪ್ಯಾಥೋಜನ್ಸ್, ರೋಗಾಣುಗಳೇನಾದ್ರೂ ಬಂದಿತ್ತು ಅಂತಂದ್ರೆ ಅದು ಬಹಳ ವೇಗವಾಗಿ ಸ್ಪ್ರೆಡ್ ಆಗ್ಬಿಡುತ್ತೆ ಈ ಒಂದು ಹೈಡ್ರೋಪೋನಿಕ್ಸ್ ಅಲ್ಲಿ. ಸಾಯಿಲಲ್ಲಿ ಸ್ಪ್ರೆಡ್ ಆಗುತ್ತೆ, ಇಲ್ಲ ಅಂತಿಲ್ಲ, ಆದ್ರೆ ಅಲ್ಲಿ ವೇಗವನ್ನ ಕಂಪೇರ್ ಮಾಡಿದಾಗ ಸಾಯಿಲಲ್ಲಿ ವೇಗವಾಗಿ ಮಲ್ಟಿಪ್ಲೈ ಆಗೋದಿಲ್ಲ, ಸ್ಪ್ರೆಡ್ ಆಗೋದಿಲ್ಲ. ಆದ್ರೆ ಇಲ್ಲೇನಾಯ್ತು, ನ್ಯೂಟ್ರಿಯೆಂಟ್ ಸೊಲ್ಯೂಷನ್ ಸದಾ ಹರಿದಾಡ್ತಾ ಇರುತ್ತೆ. ಸೊ ಆ ಒಂದು ಬೀಜಕಗಳು, ಆ ಒಂದು ಸ್ಪೋರ್ಸ್ ಅಂತ ಏನ್ ಕರಿತೀವಿ, ಒಂದು ಫಿಸೇರಿಯಮ್ದು, ವರ್ಟಿಸಿಲಿಯಮ್ದು, ಇವೆಲ್ಲ ಏನಾಗ್ತದೆ ಅಂದ್ರೆ ವೇಗವಾಗಿ ಸ್ಪ್ರೆಡ್ ಆಗ್ಬಿಡುತ್ತೆ. ಬೇಗ ಸ್ಪ್ರೆಡ್ ಆಗಿ ಅಲ್ಲೂ ಸಹ ಅದರಿಂದನೂ ತೊಂದರೆ ಆಗ್ತಕ್ಕಂಥದ್ದು ನಮಗೆ ಇಲ್ಲಿ ಸಾಧ್ಯತೆಗಳಿದೆ. ಸೊ ಇವು ಈ ಒಂದು ಅನಾನುಕೂಲಗಳು. ಆದ್ರೆ ಅನಾನುಕೂಲಗಳಿಗೆ ಕಂಪೇರ್ ಮಾಡಿದಾಗ ಅನುಕೂಲಗಳೇ ಹೆಚ್ಚಿರೋದ್ರಿಂದ ಬಹಳಷ್ಟು ಜನ ರೈತರು ಬಹಳ ಪ್ರಿಕಾಷನಲಿ ಮೆಜರ್ಸ್ ಅನ್ನ ತಗೊಂಡು ಇದನ್ನ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಇದ್ದಾರೆ ವನಿತಾ.
ಓಕೆ, ಈಗ ನಾವು ಪ್ರತಿಯೊಂದು ಏನೋ ಮಾಡಬೇಕು ಅಂತ ಹೊರಟಾಗ ಹೊರಟಾಗ ಅಲ್ಲಿ ಅನಾನುಕೂಲಗಳಿರುತ್ತೆ, ಅನುಕೂಲಗಳು ಇರುತ್ತೆ. ಅದನ್ನ ನಾವು ಹೇಗೆ ಸರಿಪಡಿಸ್ಕೊಂಡು ಮಾಡ್ಕೊಳ್ಬೇಕು ಅನ್ನೋದನ್ನ ನಾವು ನೋಡ್ಕೊಳ್ಬೇಕು ನೋಡ್ಕೊಳ್ಬೇಕಾಗುತ್ತೆ. ಇನ್ನು ಈ ಒಂದು ಹೈಡ್ರೋಪೋನಿಕ್ಸ್ ಕೃಷಿ ಬಗ್ಗೆ ಮಾತನಾಡೋದಾದ್ರೆ ಇನ್ನೂ ಹೆಚ್ಚಾಗಿ ಇದೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಕೊಡೋದಿದೆ ಇದರಲ್ಲಿ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ಇಷ್ಟು ಮಾತ್ರ ನಾವು ಇದ್ರ ಬಗ್ಗೆ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಇದ್ದೀವಿ. ಮತ್ತೆ ಮುಂದಿನ ಭಾಗದಲ್ಲಿ ಹೈಡ್ರೋಪೋನಿಕ್ಸ್ ಕೃಷಿಯನ್ನ ಯಾವ ರೀತಿಯಾಗಿ ಅಲ್ಲಿ ಮಾಡ್ಕೊಳ್ಬೇಕಾಗುತ್ತೆ, ಅಂದ್ರೆ ಇದಕ್ಕೆ ಗೊಬ್ಬರದ ನಿರ್ವಹಣೆ ಏನಾದ್ರೂ ಮಾಡ್ಬೇಕಾಗುತ್ತಾ, ಇದರಿಂದ ಏನೆಲ್ಲ ಇನ್ನೂ ಅನುಕೂಲಗಳಿದೆ, ಇದನ್ನ ಹೇಗೆಲ್ಲ ಮಾಡ್ಬೋದು, ಒನ್ ಬೈ ಒನ್ ಒಂದು ಪ್ರೊಸೆಸ್ಗಳನ್ನ ನಾವು ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೇವೆ ಹೋಗ್ತಾ ಇದ್ದೇವೆ ಈ ಮುಂದಿನ ಕಾರ್ಯಕ್ರಮದಲ್ಲಿ ಅಂತ ಹೇಳ್ಬೋದು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಹೈಡ್ರೋಪೋನಿಕ್ಸ್ ಕೃಷಿಯ ಒಂದು ಇತಿಹಾಸ, ಅದು ಹೇಗೆ ಹುಟ್ಕೊಂತು, ಇದನ್ನ ಹೇಗೆಲ್ಲ ಮಾಡ್ಕೊಳ್ಬೋದು, ಇದ್ರ ಬಗ್ಗೆ ಒಂದು ಮಾಹಿತಿನ ತಿಳಿಸ್ಕೊಟ್ರಿ. Thank you so much Chetan.
Thank you Anita.
Okay, ನೋಡಿದ್ರೆ ರೈತ ಬಾಂಧವರೇ, ಹೈಡ್ರೋಪೋನಿಕ್ಸ್ ಕೃಷಿ ಎಷ್ಟೆಲ್ಲ ಅನುಕೂಲಗಳಿದಾವೆ ಎಂಬುದನ್ನು. ಸೊ ಇದನ್ನ ಮಾಡ್ಕೊಂಡ್ರೆ ಯಾರಿಗೆ, ನಾವು ನಾವಾಗ್ಲಿಂದ ನಾನು ಆಗ್ಲಿಂದ ಹೇಳ್ತಾ ಇದ್ದೀನಿ, ಯಾರಿಗೆ ಕೃಷಿ ಮಾಡೋಕೆ ಇಂಟ್ರೆಸ್ಟ್ ಇರುತ್ತೆ, ಕೃಷಿ ಭೂಮಿಯೇ ಅಲ್ಲಿ ಇರೋದಿಲ್ವೋ ಅಂಥವರೆಲ್ಲ ಇದನ್ನ ಮಾಡ್ಕೊಳ್ಬಹುದು. ಇನ್ನು ಇನ್ನೂ ಇದರ ಬಗ್ಗೆ ಈ ಒಂದು ಕುರಿತಾಗಿ ಮುಂದಿನ ಭಾಗಗಳಲ್ಲಿ ನಾವು ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೇವೆ. ಸೊ ಹೀಗೆ ನೋಡ್ತಾ ಇರಿ ಮೈಕ್ರೋಬಿ ಟಿವಿ, ಇದು ರೈತರ ಹಾದಿಯಲ್ಲಿ.
ಡಾಕ್ಟರ್ ಸಾಯಿಲ್ ಹಾಕೋಕ್ ಶುರು ಮಾಡ್ದಾಗಿಂದ ಈ ಮಣ್ಣಲ್ಲಿ ಬೆಳೆ ಬೆಳೆಯೋದು ಹೇಗಪ್ಪ ಅಂತ ಯೋಚನೆ ಮಾಡಂಗಿಲ್ಲ. ಮಣ್ಣು ಮಾತ್ರ.
Doctor Soil, Doctor Soil.